Hit and run February 8ನೇ ತಾರೀಕಿಗೆ ಕನಕಮಜಲ್ನಲ್ಲಿ ನಡೆದಂತಹ ಹಿಟ್ ಆ್ಯಂಡ್ ರನ್, ಗುದ್ದಿ ಪರಾರಿ ಆಗಿರುವಂಥ ಏನು ಪ್ರಕರಣ ಇದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಆರೋಪಿ ಅವ್ಯಕ್ತ ಅವರು ನ್ಯಾಯ ನಮ್ಮ ಇದಕ್ಕೆ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ.
ಹೌದು, KANAKAMAJALU. ಹೌದು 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 ಹೌದು. ಓಕೆ.
ಹಾಜರಾಗಿ ಜಾಮೀನು ಪಡ್ಕೊಂಡಿದ್ದಾರೆ.
ಅವರು ಆ್ಯಕ್ಚುಲಿ ಮುಂಬೈ ಮತ್ತು ಗೋವಾದಲ್ಲಿ ತಲೆಮರೆಸಿಕೊಂಡು.
ಅದು ಪೊಲೀಸ್ನವರು ಹಾಗೆ ಹೇಳ್ತಿದ್ರು. ಹೇಳುವಾಗ ಮೊನ್ನೆ ಅಶೋಕ್ ರೈಗಳು ಫೋನ್ ಮಾಡಿದರು, ನೀವು ಗಮನಿಸಿರ್ಬೋದು.
ಓಕೆ. ಹೌದು ಹೌದು ಹೌದು
ಅಶೋಕ್ ರೈಗಳು ಫೋನ್ ಮಾಡುವಾಗ ಕೂಡ ಯಾಕೆ ಏನು ಪ್ರಗತಿ ಆಗಿದೆ ಅಂತ ಕೇಳುವಾಗ ಅವರು ಮುಂಬೈಯಲ್ಲಿದ್ದಾರೆ ಹಾಗೆಲ್ಲ ಹೇಳಿದರು, ಸಿಗ್ತಾ ಇಲ್ಲ ಅನ್ನುವಂಥದ್ದು ಮಾತನ್ನು ಹೇಳಿದರು.
ಹೌದು ಹೌದು. ಓಕೆ ಓಕೆ ಓಕೆ.
ಅಶೋಕ್ ರೈಗಳು ಹೇಳಿದರು, ನೀವು ಅವರ ತಂದೆಯನ್ನು ಠಾಣೆಗೆ ಕರೆಸಿ, ಆಗ ಇವರು ಬಾರದಿಲ್ಲಿ ಹೋಗ್ತಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು.
ಹೌದು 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 ಹೌದು
ಅಂದರೆ ಒಟ್ಟು ಜನರು ಕೂಡ ಭಾರಿ ಅಸಮಾಧಾನಗೊಂಡಿದ್ದರು, ಇಂಥ ಘಟನೆ ಆಗಿದೆ, ಇಬ್ಬರು ಡೆತ್ ಆಗಿದೆ, ಆದರೂ ಕೂಡ ಪೊಲೀಸ್ನವರು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಳಿಲ್ಲ ಅನ್ನುವಂಥದ್ದು.
ಹೌದು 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 ಹೌದು
ಆದರೆ ಪೊಲೀಸ್ನವರು ಬೇರೆ ಕಾರಣ ಹೇಳ್ತಿದ್ರು, ಇದಕ್ಕೆ ಕಾನೂನಿನಲ್ಲಿ ಇಷ್ಟೇ ಕ್ರಮ ತಗೊಳ್ಳಿಕ್ಕೆ ಆಗೋದು, ಅದು ಅಪಘಾತ ಪ್ರಕರಣದಲ್ಲಿ ಇದಕ್ಕಿಂತ ಹೆಚ್ಚು ಆರೋಪಿ ಅರೆಸ್ಟ್ ಮತ್ತು ಇನ್ನೊಂದು ಜೈಲಿಗೆ ಹಾಕೋದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾಯಿದ್ರು.
ಹೌದು. ಓಕೆ ಓಕೆ.
ಅದಕ್ಕೆ ನ್ಯಾಯವಾದಿಯನ್ನು ಒಬ್ಬರನ್ನು ನಾವು ಸಂಪರ್ಕ ಮಾಡಲಿಕ್ಕೆ ಹೇಳಿದ್ವಿ, ಮಾಡ್ತಾಯಿದ್ದಾರಾ.
ಮಾಡ್ತಾ ಇದ್ದಾರೆ ಅನ್ಸುತ್ತೆ ಸರ್. ಓಕೆ
ಈಗ ಆ ರೀತಿಯ ಒಂದು ವ್ಯವಸ್ಥೆ. ಈಗ ಮೊನ್ನೆ ನಿನ್ನೆಲ್ಲ ಮೊನ್ನೆ ಅವ್ಯಕ್ತ ಅವರು ಬಂದಿದ್ದಾರೆ, ಒಬ್ಬರು ಲಾಯರ್ ಜೊತೆಗೆ ಬಂದರಂತೆ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸಿಗೆ.
ಓಕೆ ಓಕೆ ಓಕೆ.
ಈಗ IO ಅದರದ್ದು ಲೈನಲ್ಲಿದ್ದಾರಾ?
ಸರ್, ಅವರು ಇದ್ದಾರೆ ಲೈನಲ್ಲಿ, ಲಾಯರ್ ಅವರು ಇದ್ದಾರೆ. ಹಾಂ, ಹೌದು.
ಹಲೋ,
ಹಲೋ.
ನ್ಯಾಯವಾದಿಗಳು ಹೇಳಿ ಸರ್.
ಹಲೋ ಸರ್, ನಮಸ್ತೆ ಸರ್.
ಈಗ ವಿನಯ್ ಅವರಲ್ಲ,
ಹಾಂ, ಹೌದು ಸರ್, ಹೇಳಿ.
ವಿನಯ್ ಸೋಣಂಗೇರಿ ಅವರು ಈಗ ನ್ಯಾಯವಾದಿಗಳು. ನೀವು ತುಂಬ ಪ್ರಕರಣಗಳಲ್ಲಿ ಈ ಅಪಘಾತದ ಸಂದರ್ಭ ಬಂದರೆ ಆ ಸಂದರ್ಭಗಳಲ್ಲಿ ನೀವು ನ್ಯಾಯಾಲಯದ ಈ ಕಾನೂನು ನೆರವು ಕೊಡೋದಕ್ಕೆ ಮುಂದೆ ಹೋಗ್ತೀರಿ.
ಹೌದು ಸರ್, ಹೌದು.
ಈಗ ಈ ಪ್ರಕರಣ ನಮ್ಮ ಕನಕಮಜಲ್ನ ಪ್ರಕರಣದಲ್ಲಿ ಈ ಹಿಟ್ ಆ್ಯಂಡ್ ರನ್ ಪ್ರಕರಣ ಇದೆಯಲ್ಲ, ಈ ಪ್ರಕರಣದಲ್ಲಿ ನೀವು ಯಾವ ಈ ಕಡೆ ವಿಕ್ಟಿಮ್ ಸೈಡ್ ಇದ್ದೀರಿ, ಯಾವ ಸೈಡ್ ಇದ್ದೀರಿ?
ಹಾಂ ಹಾಂ, ಹೌದು. ನಾವು ವಿಕ್ಟಿಮ್ ಸೈಡ್ ಇದ್ದೇವೆ ಸರ್.
ಈಗ ಯಾರು ಮೃತಪಟ್ಟಿದ್ದಾರೋ ಅವರ ಸೈಡ್ನ ವಕಾಲತ್ತು ನೀವು ವಹಿಸ್ತಿದ್ದೀರಿ.
ಅವರ ಸೈಡ್, ಹೌದು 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 ಹೌದು
ಅದು ಹೇಳಿ ಸರ್, ಹೇಗೆ ನಡೀತಾ ಇದೆ?
ಸರ್. ಈಗ ಆ್ಯಕ್ಚುಲಿ ಅರೆಸ್ಟ್ ಆಗಿದೆ ಅಂತೇಳಿ ನಮಗೆ ಮಾಹಿತಿ ಬಂದಿದೆ.
ಯಾರು ಈ ಆರೋಪಿ ಅರೆಸ್ಟ್ ಆಗಿದೆ ಅಂತ? ಅರೆಸ್ಟ್ ಅಲ್ಲ, ಅರೆಸ್ಟ್ ಅಂದರೆ ಬಿಡುಗಡೆ.
ಆರೋಪಿ, ಹೌದು. ಅಲ್ಲ, ಬಿಡುಗಡೆ ಅರೆಸ್ಟ್ ಅಂತ ಹೇಳಿದರೆ ಅವರು ಅರೆಸ್ಟ್ ಪ್ರೊಸೀಜರ್ ಮಾಡಿ ಪೊಲೀಸ್ನವರು ಪ್ರೊಸೀಜರ್ ಪ್ರಕಾರ ಜಾಮೀನಿನ ಮೇಲೆ ಅವರನ್ನು ಬಿಡುಗಡೆ ಮಾಡ್ತಾರೆ.
ಹಾಂ ಹಾಂ ಕರೆಕ್ಟ್. ಹಾಂ, ಹಾಗೆ ಮಾಡಿದ್ದಾರೆ, ಅರೆಸ್ಟ್ ಅಂತ ತೋರಿಸಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ.
ಹಲೋ ಹಲೋ
ಹಲೋ, ಕೇಳ್ತಾ ಇದೆಯಲ್ಲ?
ಹಲೋ.
ಕೇಳ್ತಾ ಇಲ್ವಾ?
ಹಾಂ, ಕೇಳ್ತದೆ, ಹೇಳಿ ಸರ್.
ಹಾಂ, ಈಗ ಆರೋಪಿ ಅವ್ಯಕ್ತ ಅವರನ್ನು ಬಂಧಿಸಿದ್ದಾರೆ ಮತ್ತು ನ್ಯಾಯಾಲಯ ಮತ್ತು ಪೊಲೀಸ್ ಠಾಣೆಯಿಂದಲೇ ಜಾಮೀನಿನಲ್ಲಿ ಬಿಡುಗಡೆ ಮಾಡಿದ್ದಾರೆ.
ಬಿಡುಗಡೆ ಮಾಡಿದ್ದಾರೆ.
ಹಾಂ, ಇದು ಕಾನೂನಿನಲ್ಲಿ ಹೇಗೆ ಕ್ರಮ ಹೇಗೆ?
ಅದು ಹಾಗೆ ಸರ್, ಅದರಲ್ಲಿ ಎಂತ ಅಂತ ಹೇಳಿದರೆ ಈಗ BNS ಅಲ್ಲಿ 106 ಕ್ಲಾಸ್ 1 ಅಂತೇಳಿ, ಮೊದಲು 304A IPC ಅಂತ ಇತ್ತು, ಅದೀಗ 106 ಕ್ಲಾಸ್ 1 ಅಂತ ಆಗಿದೆ.
ಹ್ಞೂ ಹ್ಞೂ
ಅದರಲ್ಲಿ 5 ವರ್ಷ ಮತ್ತು ದಂಡ,
ಹಾಂ
ಫೈನ್, ಶಿಕ್ಷೆ ಇರುವುದು ಅದರಲ್ಲಿ.
ಹಾಂ
ಮತ್ತು 106 ಕ್ಲಾಸ್ 2 ಅಂತೇಳಿ ಅದರಲ್ಲಿ ಸಬ್ ಕ್ಲಾಸ್ 2 ಉಂಟು.
ಹಾಂ
ಅದರಲ್ಲಿ ಹಿಟ್ ಆ್ಯಂಡ್ ರನ್ನಿಗೆ 10 ವರ್ಷ ಇಂಪ್ರಿಸನ್ಮೆಂಟ್ ಅಂತ ಇದೆ.
ಹಾಂ. ಈಗ ಹಿಟ್ ಆ್ಯಂಡ್ ರನ್ ಮಾಡಿ ಆ ವ್ಯಕ್ತಿ ಮೃತಪಟ್ಟರೆ ಅದು 10 ವರ್ಷಗಳವರೆಗೆ ಶಿಕ್ಷೆ ಕೊಡ್ಬೋದು ಅನ್ನುವಂಥ ಇದು ವ್ಯವಸ್ಥೆ ಇದಲ್ಲ.
ಹಾಂ, ಆದರೆ ಅದರಲ್ಲಿ ಈಗ ಅದನ್ನು ಇಂಪ್ಲಿಮೆಂಟ್ ಆಗಲಿಲ್ಲ,
ಹ್ಞೂ.
ಇಂಪ್ಲಿಮೆಂಟ್ ಆಗಿಲ್ಲ. ಆದ ಕಾರಣ ಅದನ್ನು ಸ್ಟೇಷನ್ ಬೇಲಲ್ಲಿ ಬಿಡ್ತಾರೆ.
ಈಗ ಇದು ಈ ಪ್ರಕರಣ ಈಗ 7 ವರ್ಷದ ಒಳಗಿನ ಶಿಕ್ಷೆ ಆದರೆ ಅರೆಸ್ಟ್ ಮಾಡಬೇಕಿಲ್ಲ ಅನ್ನುವಂಥದ್ದು ಹೇಗೆ ಅದು?
ಹೌದು, ಅಲ್ಲ, ಈಗ ಇದು 7 ವರ್ಷದ ಮೇಲಾದರೆ ಸೆಷನ್ ಟ್ರಯಲ್ಗೆ ಬರ್ತದೆ ಅದು.
ಹಾಂ,
ಜಿಲ್ಲಾ ನ್ಯಾಯಾಲಯ ಅದನ್ನು ತನಿಖೆ ಮಾಡಬೇಕು.
ಯಾವುದಾದರೆ 10 ವರ್ಷದಾದರೆ,
ಅದಕ್ಕೆ 7 ವರ್ಷದಿಂದ ಮೇಲೆ ಶಿಕ್ಷೆ ಇದೆ
7 ವರ್ಷ ಮೇಲೆ ಆದರೆ.
ಮೇಲಾದರೆ. ಆದರೆ ಇಲ್ಲಿ ಎಂತಾಗಿದೆ ಅಂತ ಹೇಳಿದರೆ, ಇದನ್ನು ಕಾನೂನು ತಂದು ಅದನ್ನು ಇಂಪ್ಲಿಮೆಂಟ್ ಮಾಡಲಿಲ್ಲ.
ಹ್ಞೂ
ಅದನ್ನು ಈಗ ನೋಟಿಫಿಕೇಶನ್, ಸೆಂಟ್ರಲ್ ಗೌರ್ಮೆಂಟ್ ನೋಟಿಫಿಕೇಶನ್ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡದ ಕಾರಣ ಅದು ಹೋಲ್ಡ್ ಆಗಿ ಉಂಟು.
ಹ್ಞೂ. ಹಾಂ
ಆದ ಕಾರಣ ಅದನ್ನು ಹಳೆಯ IMA ಆ್ಯಕ್ಟಲ್ಲಿ ಹಿಟ್ ಆ್ಯಂಡ್ ರನ್ ಅನ್ನು ಹಾಕ್ತಾರೆ, 134 clause A and B ಅಲ್ಲಿ.
ಹಾಂ. ಅದರ ಪ್ರಕಾರ ಹೇಗೆ
ಅದಕ್ಕೆ ಅದರ ಪ್ರಕಾರ ಫೈನ್ ಮಾತ್ರ ಅದಕ್ಕೆ
ಫೈನ್?
ಹಿಟ್ ಆ್ಯಂಡ್ ರನ್ ಫೈನ್. ಮತ್ತೆ ಇದಕ್ಕೆ ಈ ಡೆತ್ ಆದ್ದಕ್ಕೆ 5 ವರ್ಷ ಮತ್ತೆ ಫೈನ್ ಇಂಪ್ರಿಸನ್ಮೆಂಟ್ ಉಂಟು.
ಓಹೋ ಹೋ ಹೋ.
ಹಾಗೆ ಈಗ ಮತ್ತೆ ಅದಕ್ಕೆ ಸಮಾಜ ಅದನ್ನು ಬೇರೆ ರೀತಿಯಲ್ಲಿ ಅರ್ಥೈಸ್ಕೊಳ್ಬಾರ್ದು. ಈಗ ಜಾಮೀನಿನ ಮೇಲೆ ಬಿಟ್ಟರು ಅಂತ ಹೇಳಿದ ತಕ್ಷಣ ಅವರು ಶಿಕ್ಷೆಯಿಂದ ಹೊರಗೆ ಬಂದರು ಅಂತಲ್ಲ.
ಹ್ಞೂ. ಹಾಂ
ಅವರಿಗೆ ಇನ್ನು ಚಾರ್ಜ್ ಶೀಟ್ ಪೊಲೀಸ್ನವರು 60 ದಿವಸ ಒಳಗೆ ಚಾರ್ಜ್ ಶೀಟ್ ಮಾಡ್ತಾರೆ. ಯಾರ ತಪ್ಪಿನಿಂದಾಗಿ ಹೇಗೆ ಅಪಘಾತ ಆಗಿದೆ ಅಂತ ಹೇಳುವಂಥದ್ದು ಹೇಳಿ ಚಾರ್ಜ್ ಶೀಟನ್ನು ಮಾಡ್ತಾರೆ.
ಹಾಂ
ನಂತರ ಮುಂದೆ ಅದು ಕೋರ್ಟ್ನಲ್ಲಿ ತನಿಖೆ ಆಗಿ ನ್ಯಾಯಾಲಯ ಅದಕ್ಕೆ ಅವನು ಮಾಡಿದ್ದಾದರೆ ಅದಕ್ಕೆ ಶಿಕ್ಷೆ ಪ್ರಕಟ ಮಾಡ್ತಾರೆ. ಅದಕ್ಕೆ
ಹಾಂ. ಅದು ಆರೋಪ ಸಾಬೀತಾದರೆ.
ಸಾಬೀತಾದರೆ. ಹೌದು ಹೌದು,
ಹಾಂ ಹಾಂ, ಸರಿ, ಹಾಗಾಗೋದಲ್ಲ. ಇದರಲ್ಲಿ ಇಲ್ಲಿ ಜನರಿಗೆ ಯಾಕೆ ಆಕ್ರೋಶ ಅಂದರೆ, ಇಬ್ಬರ ಡೆತ್ ಆಗಿದೆ, ಇಬ್ಬರ ಡೆತ್ ಆಗಿದೆ, ಯಾರ ವೆಹಿಕಲ್ ಅಂತ ಗೊತ್ತಾಗಿದೆ, ಪೊಲೀಸರು ವಾಹನವನ್ನು ಸೀಸ್ ಮಾಡಿದ್ದಾರೆ, ಆದರೆ ಆರೋಪಿಯನ್ನು ವಶಕ್ಕೆ ತಗೊಳ್ಳಿಲ್ಲ ಅನ್ನುವಂಥದ್ದು ಜನರ ಒಂದು ಬೇಸರದ ವಿಚಾರ ಆಗಿತ್ತು.
ಹಾಂ, ಹೌದು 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 ಹೌದು. ಅಲ್ಲ, ಈಗ ವಶ ಅದೇ ಅದಕ್ಕೆ ಸಮಾಜ ಬೇರೆ ರೀತಿ ಅದನ್ನು ಅರ್ಥೈಸ್ಕೊಳ್ಬಾರ್ದು ಅಂತ.
ಹ್ಞೂ
ವಶಕ್ಕೆ ತೆಗೆದುಕೊಳ್ಳಿಲ್ಲ ಅಂತಲ್ಲ, ತೆಕ್ಕೊಂಡು ಅವನನ್ನು ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಿದ್ದು.
ಹ್ಞೂ. ಅದು ಮೊನ್ನೆ, ಅದು ನಿನ್ನೆಲ್ಲ ಮೊನ್ನೆ,
ಹೌದು ಹೌದು, ಅದೇ, ಹೌದು, ಅದೇ ಅದೇ ಸರಿ,
ಹೌದು, ನಿನ್ನೆಲ್ಲ ಮೊನ್ನೆ ನಡೆದಿರುವಂಥದ್ದು ಹೌದು. ಆದರೆ ಘಟನೆ ನಡೆದು ಇಷ್ಟು ದಿವಸ ಆಯ್ತಲ್ಲ ಅಂತ.
ಹೌದು ಹೌದು. ಘಟನೆಯಾಗಿ ಹಿಟ್ ಆ್ಯಂಡ್ ರನ್ ಆಯಿತು. ಆ ನಂತರ ಪೊಲೀಸ್ನವರ ಕೆಲಸವನ್ನು ನಾವು ಶ್ಲಾಘಿಸಲೇಬೇಕು. ಯಾಕೆ ಅಂತ ಹೇಳಿದರೆ ಅವರು ಮರುದಿವಸ ಅದನ್ನು ಹುಡುಕಿ ಗಾಡಿಯನ್ನು ಹಿಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಂದು ಡ್ರೈವರ್ ಸಿಕ್ಕಿರಲಿಲ್ಲ. ಆ ನಂತರ ಅವರು ಪ್ರೊಸೀಜರ್ ಪ್ರಕಾರ ಡ್ರೈವರನ್ನು ಕೂಡ ಅರೆಸ್ಟ್ ಮಾಡಿ ಈಗ ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಿದ್ದಂಥದ್ದು.
ಹ್ಞೂ. ಹಾಂ ಹಾಂ ಹಾಂ. ಇನ್ನು ಮುಂದೆ ಹೇಗೆ ಅದು, ಹೇಗೆ ಪ್ರೋಸೆಸ್ ಹೇಗೆ ನಡೀತದೆ?
ಅದು ಸಾಮಾನ್ಯ. ಅದೇ ಇನ್ನು ಅದೇ ಇನ್ನು 60 ದಿವಸ ಒಳಗೆ ಚಾರ್ಜ್ ಶೀಟ್ ಮಾಡ್ತಾರೆ ಪೊಲೀಸ್ನವರು.
ಹ್ಞೂ
ಅದನ್ನು ನಂತರ ಕೋರ್ಟಿಗೆ ಅವರು ಹಾಜರುಪಡಿಸ್ತಾರೆ.
ಹಾಂ
ಅಲ್ಲಿಂದ ಅವರಿಗೆ ಕೋರ್ಟಿಂದ ಅವರಿಗೆ ಆರೋಪಿಗೆ ಸಮನ್ಸ್ ಆಗ್ತದೆ.
ಹಾಂ
ಅಲ್ಲಿ ತನಿಖೆ ಪ್ರಾರಂಭ ಆಗಿ ಮತ್ತೆ ತನಿಖೆ ಹಂತ ಮುಗ್ದ ನಂತರ ಪ್ರಕರಣ ಸಾಬೀತಾದರೆ ಅವರಿಗೆ ಶಿಕ್ಷೆ ಆಗ್ತದೆ, ಇಲ್ಲದ್ರೆ ಬಿಡುಗಡೆಗೊಳ್ತಾರೆ. ಹಾಗೆ ಅದು ನ್ಯಾಯಾಲಯಕ್ಕೆ ಬಿಟ್ಟ ವಿಚಾರ.
ಹಾಂ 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 ಆಗ ಪ್ರಕರಣದಿಂದ ಹೊರಗೆ ಬಂದಾಗ ಆಗ್ತದೆ.
ಹೌದು ಹೌದು ಹೌದು
ಹಾಂ, ಈಗ ನಿಮ್ಮ ಈ ಕಡೆಯಿಂದ ಈಗ ಯಾರು ಸಾವಿಗೊಳಗಾಗಿದ್ದಾರಲ್ಲ, ಈ ಅಪಘಾತದಿಂದಾಗಿ ಜೀವವನ್ನು ಕಳ್ಕೊಂಡವರಿದ್ದಾರಲ್ಲ, ಆ ಕಳ್ಕೊಂಡವರ ಕುಟುಂಬಕ್ಕೆ ಏನು ಪರಿಹಾರ?
ಹೌದು. ಪರಿಹಾರ ಅದರಲ್ಲಿ ಅವರ ಮೇಲೆ ನಾವು ಇನ್ನು ಪರಿಹಾರಕ್ಕೆ ಬೇರೆ ಒಂದು ಸಪರೇಟ್ ಕೇಸ್ ಒಂದು ಆಗ್ತದೆ, ಅದು ಬೇರೆಯೇ ಹೋಗುವಂಥದ್ದು.
ಹಾಂ
ಈ ಕ್ರಿಮಿನಲ್ ಕೇಸ್ ಅವನಿಗೆ ಶಿಕ್ಷೆ ಆಗುವಂಥ ಕೇಸು.
ಹಾಂ
ಈ ಪರಿಹಾರಕ್ಕೆ ನಾವು ಬೇರೆ ಅರ್ಜಿಯನ್ನು ಹಾಕಬೇಕು ನ್ಯಾಯಾಲಯ.
ಹಾಂ ಹಾಂ
ಅದೀಗ ಅಲ್ಲಿ ತೀರ್ಕೊಂಡವರ ಮಕ್ಕಳು, ಹೆಂಡತಿ,
ಹ್ಞೂ
ಅವರಿಗೆ ಈ ಪರಿಹಾರ ಹೋಗ್ತದೆ.
ಹ್ಞೂ
ಅದು ಸಪ್ರೇಟ್ ಆಗಿ ಅವರಿಗೆ ಯಾರು ನಮ್ಮ ಈ ಗಾಡಿಯ ಡ್ರೈವರ್, RC owner ಮತ್ತು ಇನ್ಸೂರೆನ್ಸ್ ಕಂಪನಿ ಇದ್ರೆ ಕಂಪನಿ,
ಹಾಂ
ಅವರಿಗೆ ನಾವು ಅವರ ವಿರುದ್ಧ ನಾವು ಪ್ರಕರಣವನ್ನು ದಾಖಲಿಸಿ ಅದನ್ನು ಮುಂದುವರಿಸಿ ಅವರಿಗೆ ಮತ್ತೆ ನ್ಯಾಯಾಲಯದ ಮುಖಾಂತರ ಅವರಿಗೆ ಪರಿಹಾರ ಸಿಗ್ತದೆ.
ಹಾಂ
ಹಾಗೆ
ಹಾಂ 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 ಹಾಗೆ ವ್ಯವಸ್ಥೆಗಳು.
ಹೌದು.
ಎಸ್, ಆಯಿತು, ಧನ್ಯವಾದಗಳು ನಿಮ್ಮ ಕಾನೂನಿನ ಮಾಹಿತಿಗಾಗಿ ವಕೀಲರೇ. ಈಗ ಮತ್ತೊಂದು ವಿಚಾರ, ಈಗ ಅವ್ಯಕ್ತ ರಾಮಕೃಷ್ಣರನ್ನು ಅರೆಸ್ಟ್ ಮಾಡುವಾಗ circle inspector ಇನ್ನೊಂದು ಮಾತು ಹೇಳಿದರು, ಅಲ್ಲಿ ಅವರ ಏನು ಡ್ರೈವಿಂಗ್ ಲೈಸೆನ್ಸ್ ಇದೆ ಅದನ್ನು ಮುಟ್ಟುಗೋಲು ಹಾಕ್ಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಕೇಳುವಾಗ ತಿಳಿಸಿದರು.
Okay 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 okay.
ಇಷ್ಟು ವಿಷಯಗಳು ಇದು ಇರುವಂಥದ್ದು.